Rahul Gandhi ಬೆಂಗಳೂರಿಗೆ ಬಂದು Vote adhikar rally ಮಾಡ್ತಾ ಇದ್ದಾರೆ. ಈ ಆತಂಕ ಕಾಡೋದಿಕ್ಕೆ ಕಾರಣ ಆಗಿರೋದು ಅಮಿತ್ ಷಾ ಅವರು ಆಡಿದಂತ ಮಾತುಗಳು. ಸಾವಿರಾರು ಮತಗಳು ಒಂದೊಂದು ಕ್ಷೇತ್ರದಲ್ಲಿ ವೇರಿ ಆಗ್ತಾ ಇದೆ, ಅದಕ್ಕೆ ದಾಖಲೆ ಇರಲ್ಲ ಅಥವಾ ಸುಳ್ಳು ದಾಖಲೆ ಅಂತಾರೆ, ಅಲ್ಲಿಗೆ ಅದು ಮುಗ್ದೋಗುತ್ತೆ. Vote theft ಅಂತ ಹೇಳಿ ದೆಹಲಿಯಲ್ಲಿ ಇಂದಿರಾ ಭವನದಲ್ಲಿ ನಿಂತ್ಕೊಂಡು ಸಂಪೂರ್ಣ ದಾಖಲೆಗಳನ್ನ ತೋರಿಸಿದ್ರು. ಇಪ್ಪತ್ತೈದಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಅಥವಾ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮೂವತ್ ಮೂವತ್ಮೂರು ಸಾವಿರ ವೋಟ್ಗಳಿಗಿಂತ ಕಡಿಮೆ ಅಂತರದಲ್ಲಿ ಬಿಜೆಪಿ ಲೋಕಸಭೆಯನ್ನು ಗೆದ್ದಿದೆ. ಅಲ್ಲೆಲ್ಲ ಈ vote theft ಆಗಿದೆ, ವೋಟ್ ಚೋರಿ ಆಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಇದು ಹೇಳೋದ್ರ ಹಿಂದೆ ಬಿಹಾರ ಚುನಾವಣೆಯ ಬಗ್ಗೆ ಆತಂಕ ಇದೆ. ಆದ್ರೆ ಇಲ್ಲಿ ಅಮಿತ್ ಷಾ ಹೇಳಿದಂತ ಒಂದು ಮಾತಿದೆಯಲ್ಲ, ಹೇಳಿದ್ದನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಇದರ ಹಿಂದೆ ಏನೋ ಷಡ್ಯಂತ್ರ ಇದೆಯಾ, ಪೂರ್ವ ತಯಾರಿ ಇದೆಯಾ ಅಂತ ಅನ್ಸುತ್ತೆ. ಅಮಿತ್ ಷಾ ಹೇಳಿದ್ದೇನು ಹಾಗಾದ್ರೆ? ಅಮಿತ್ ಷಾ ಹೇಳಿದ್ದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಅದರ ಹಿಂದೆ ಈ ಚುನಾವಣಾ ಆಯೋಗದ ಜೊತೆಗೆ ಒಂದಷ್ಟು vote theft ಅನ್ನ ಮಾಡಿರುವಂತದ್ದು ಅವರ ಸಹಕಾರದ ಜೊತೆಗೆ ಪ್ರೂವ್ ಆಗ್ತಾ ಇದೆಯಾ? ಹಾಗಾದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ಅಮಿತ್ ಷಾ ನಾವು ಗೆಲ್ತೀವಿ ಅಂತ ಹೇಳಿದ್ರು, ಅಲ್ಲಿ ಗೆದ್ದು ತೋರಿಸಿದ್ರು. ಇದು ಆತಂಕ ಕಾಡ್ತಾ ಇದೆ ಕಾಂಗ್ರೆಸ್ಗೆ. ಮುಂದಿನ ಬಿಹಾರ್, ನಂತರದ ಪಶ್ಚಿಮ ಬಂಗಾಲ್, ನಂತರದ ತಮಿಳುನಾಡು. ಈ ಆತಂಕ ಕಾಡೋದಿಕ್ಕೆ ಕಾರಣ ಆಗಿರೋದು ಅಮಿತ್ ಷಾ ಅವರು ಆಡಿದಂತ ಮಾತುಗಳು. ನಿಮಗೆ ನೆನಪಿರ್ಬೇಕು, ಮಹಾರಾಷ್ಟ್ರ ಚುನಾವಣೆಯನ್ನ ಗೆದ್ದಾಗ ಹೇಳಿದ್ರು ಅಮಿತ್ ಷಾ, ಇದು ಇಯರ್ ಎಂಡ್ ಸೆಲೆಬ್ರೇಷನ್, ದೆಹಲಿಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತೀವಿ, ಸೊ ರೆಡಿ ಆಗಿರಿ, ಎಂಟನೇ ತಾರೀಕು ಪಟಾಕಿ ತಗೊಂಡು ದೆಹಲಿಯಲ್ಲಿ ರೆಡಿ ಇರಿ ಫೆಬ್ರವರಿ ಎಂಟಕ್ಕೆ ಅಂತ. ಏನ್ ಹೇಳಿದ್ರು ಅಮಿತ್ ಷಾ ಅದಾಯ್ತು. ಯಾವ ಮಹಾರಾಷ್ಟ್ರನ ಮಹಾವಿಕಾಸ್ ಅಗಾಡಿ ಮತ್ತೆ ಗೆಲ್ಲಬಹುದು ಅಂತ ಅನ್ಕೊಳ್ಳಾಗ್ತಾ ಇತ್ತು, ಸಮೀಕ್ಷೆಗಳೆಲ್ಲ ಉಲ್ಟಾ ಪಲ್ಟಾ ಮಾಡಿ ಬಿಜೆಪಿ ಗೆಲ್ತಲ್ಲ, ಅದ್ರ ಬಗ್ಗೆನೂ ಈಗ ಅನುಮಾನಗಳು ವ್ಯಕ್ತ ಆಗ್ತಾ ಇದ್ದಾವೆ. ರಾಹುಲ್ ಗಾಂಧಿ ಅದನ್ನು ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಕೂಡ, ಹರಿಯಾಣದಲ್ಲಿ ಸಮೀಕ್ಷೆಗಳು ಉಲ್ಟಾ ಪಲ್ಟಾ ಆಯ್ತು. ಗೆಲ್ಲೋದಿಲ್ಲ ಅನ್ಕೊಂಡಿದ್ದಂತ ಬಿಜೆಪಿ ಗೆದ್ದು ಬಿಡ್ತು. ಅನಿರೀಕ್ಷಿತವಾದಂತ ಗೆಲುವುಗಳು, ಅದರ ಹಿಂದೆ ಇರೋದೇ ಈ ವೋಟ್ ಚೋರಿ, ಮತಗಳ್ಳತನ ಅಂತ. ಅದಕ್ಕೆ ಅವರು ಕರ್ನಾಟಕದ ಮಹದೇವಪುರನ ಸಾಕ್ಷಿ ಕೊಟ್ಟಿದ್ದಾರೆ. ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ vote theft ಆಗಿದೆ, ವೋಟ್ ಮತಗಳ್ಳತನ ಆಗಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಪೂರಕ ದಾಖಲೆಗಳನ್ನ ನಾವು ನೆನ್ನೆ ರಾಹುಲ್ ಗಾಂಧಿ ಇಂದಿರಾ ಭವನದಲ್ಲಿ ಒದಗಿಸಿದ್ದನ್ನ ನೋಡಿದ್ವಿ. ಹಲವು ರೀತಿಯಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥದ್ದು ಅವ್ರು ಮಾಡ್ತಾ ಇರುವಂತ ಆರೋಪ. ಅಂದ್ರೆ ಒಂದೇ ಒಂದು ಅಡ್ರೆಸ್ನಲ್ಲಿ ಐವತ್ತು, ಅರವತ್ತು, ಎಂಬತ್ತು ಜನ ಇದ್ದಾರೆ. ಆ ಅಡ್ರೆಸ್ನಲ್ಲಿ ಅಷ್ಟು ಜನ ಇರೋದಕ್ಕೆ ಹೇಗೆ ಸಾಧ್ಯ? ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಆ ಮನೆನೇ ಇಲ್ಲ. ಅಲ್ಲಿಗೆ ನಾವು ಕೇಳೋದಿಕ್ ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದೆ, ಯಾರು ದೌರ್ಜನ್ಯ ಮಾಡೋಕ್ ಸಾಧ್ಯ ಗೊತ್ತಿಲ್ಲ. ಆದ್ರೆ ಈ ರೀತಿನೂ ಆಗಿದೆ ಅನ್ನೋದಕ್ಕೆ ದಾಖಲೆಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಕಡೆಗಳಲ್ಲಿ ಆ ವೋಟರ್ I D ಏನಿದೆ, ಆ ವ್ಯಕ್ತಿಯ ಫೋಟೋ ತುಂಬಾ ಚಿಕ್ಕದಾಗಿದೆ, ಯಾರು ಅಂತ ಐಡೆಂಟಿಫೈ ಮಾಡೋದಕ್ಕೆ ಆಗೋದಿಲ್ಲ. I D card ಅಂದ್ಮೇಲೆ ಐಡೆಂಟಿಫೈ ಮಾಡೋಕ್ಕಾಗ್ಬೇಕಲ್ವಾ?
ಇನ್ನು ಒಂದಷ್ಟು ಕಡೆ ಹೋಗಿ ನೋಡಿದ್ರೆ ಅಲ್ಲಿ ಅಲ್ಲಿ ಆ ಏನು ಅಡ್ರೆಸ್ ಅನ್ನ ಕೊಟ್ಟಿದ್ದಾರೆ, ಆ ಅಡ್ರೆಸ್ಸೇ ಇಲ್ಲ. ಮತ್ತೊಂದಷ್ಟು ಕಡೆ ತಂದೆ ಹೆಸರಲ್ಲಿ ಏನೇನೇನೋ ಬರ್ದಿದ್ದಾರೆ, ತಂದೆ ಹೆಸರೇ ಸರಿಯಾಗಿಲ್ಲ, ಅದೇನೋ ಎ ಬಿ ಸಿ ಡಿ ಅಂತೆಲ್ಲ ಬರ್ದಾಕ್ಬಿಟ್ಟಿದ್ದಾರೆ ತಂದೆ ಹೆಸರಿಗೆ. ಈ ರೀತಿ ಬರೀ ಕರ್ನಾಟಕ ಅಲ್ಲ, ದೇಶದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಬ್ಬನ ಹೆಸರಲ್ಲಿ ನಾಲ್ಕು ಕಡೆ ವೋಟಿಂಗ್ ಇದೆ, ಒಬ್ಬನ ಹೆಸರು ನಲವತ್ತು ಕಡೆ ಇದೆ. ಸೊ ಈ ರೀತಿಯ ಒಂದಷ್ಟು ಉದಾಹರಣೆಗಳನ್ನ ರಾಹುಲ್ ಗಾಂಧಿ ದಾಖಲೆ ಸಮೇತ ತೆಗೆದಿಟ್ಟಿದ್ದಾರೆ. ಆದ್ರೆ ಚುನಾವಣಾ ಆಯೋಗ ಹೇಳ್ತಾ ಇದೆ, ನೀವು ನಮ್ಗೆ ದೂರು ಕೊಡಿ, ಅಧಿಕೃತವಾಗಿ ಏನು ದಾಖಲೆಗಳ ಜೊತೆ ಕೊಡಿ, ನಾವು ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ. ಇದು ಬಿಜೆಪಿಯ ಏನೋ ಒಂದು ಷಡ್ಯಂತ್ರನೋ, ಅವರು ಮಾಡ್ಕೊಂಡಂತ ಒಂದಷ್ಟು ಏನು ಕಳ್ಳತನನ, ಮತಗಳ್ಳತನನ, ಇದೆಲ್ಲ ಪ್ರೂವ್ ಆಗೋದಿಕ್ಕೆ ಅದಕ್ಕೆ ಚುನಾವಣಾ ಆಯೋಗ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಆದ್ರೆ ಕರ್ನಾಟಕದಲ್ಲಿ ಆಗಿದೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಅಂದ್ರೆ ಡಿ ಕೆ ಸುರೇಶ್ ಅವರ ಸೋಲಿಗೆ ಕಾರಣ ಆಗಿದ್ದು ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೆಲ್ತಾರ, ಡಿ ಕೆ ಸುರೇಶ್ ಗೆಲ್ತಾರ ಅನ್ನೋದು ಒಂದು ರೀತಿ ಯಕ್ಷ ಪ್ರಶ್ನೆ ಆಗಿತ್ತು. ಇದಕ್ಕೆ ತುಂಬಾ ದೊಡ್ಡ ಬೆಟ್ಟಿಂಗ್ ಕೂಡ ನಡೆದಿತ್ತು. ಹಾಗಾಗಿ ಡಿ ಕೆ ಸುರೇಶ್ ಸೋಲಕ್ ಸಾಧ್ಯನೇ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಗೆ ಕನಕಪುರಕ್ಕೆ ಹೋಗದೇನೆ ಪ್ರಚಾರ ಮಾಡ್ದೇನೆ ಒಂದು ಲಕ್ಷ ಪ್ಲಸ್ ಮತಗಳ ಅಂತರದಲ್ಲಿ ಗೆಲ್ತಾರಲ್ಲ, ಈ ವರ್ಷ ಬಹುಶಃ ಕಳೆದ ಸಾರಿ ಎ ಸಿ ಶ್ರೀನಿವಾಸ್ ಇದ್ರು ಅನ್ಸುತ್ತೆ. ಅಂದ್ರೆ ಅವರು ಈ ಬೆಂಗಳೂರಿನಲ್ಲಿ ಬೆಂಗಳೂರಿಂದ ಸ್ಪರ್ಧೆ ಮಾಡಿದ್ದ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಅಲ್ಲಿ ಹೆಚ್ಚು, ಈ ಸಾರಿ ಎ ಸಿ ಶ್ರೀನಿವಾಸ್ ಏನ್ ಗೆದ್ದಿದಾರಲ್ಲ ಆ ಕ್ಷೇತ್ರನ ಕಳೆದ ಬಾರಿ ಗೆದ್ದಿದ್ದು ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಭಾಗದಲ್ಲಿ ಅತ್ಯಂತ ಹೆಚ್ಚು ವೋಟ್ ತಗೊಂಡು ಕಾಂಗ್ರೆಸ್ ಗೆದ್ದಿತ್ತು. ಆದ್ರೆ ಅದನ್ನು ಮೀರಿಸಿ ಡಿ ಕೆ ಶಿವಕುಮಾರ್ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆದ್ರು ಕನಕಪುರದಲ್ಲಿ. ಬಹುಶಃ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಮತಗಳ ಅಂತರದಲ್ಲಿ ಗೆದ್ದಿದ್ದು ಡಿ ಕೆ ಶಿವಕುಮಾರ್. ಹಾಗೇನೆ ಈ ಬೆಂಗಳೂರು ಗ್ರಾಮಾಂತರ ಭಾಗಕ್ಕೆ ಪ್ರಚಾರಕ್ಕೆ ಹೋಗದಿದ್ರು ಡಿ ಕೆ ಸುರೇಶ್ ಗೆಲ್ತಾರೆ ಅನ್ನೋ ಹಾಗಿತ್ತು. ಯಾಕಂದ್ರೆ ಡಿ ಕೆ ಶಿವಕುಮಾರೇ ಸ್ವತಃ ಹೇಳ್ತಾ ಇದ್ರು, ಕೊರೋನಾ ಎಲ್ಲಿ ಕೊರೋನಾ ಎಷ್ಟರ ಮಟ್ಟಿಗೆ ಎಷ್ಟೆಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತು, ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಆವಾಗೆಲ್ಲ ಡಿ ಕೆ ಸುರೇಶ್ ಗ್ರೌಂಡ್ ಅಲ್ಲಿ ಇದ್ರು, ಮನೆ ಮನೆಗೆ ಹೋಗ್ತಾ ಇದ್ರು, ಯಾರ್ಯಾರು ಪ್ರಾಣ ಕಳ್ಕೊಂಡ್ರು ಅವರಿಗೆ ಸಹಾಯ ಮಾಡೋದಕ್ಕೆ ಶವ ಸಂಸ್ಕಾರ ಎಲ್ಲದಕ್ಕೂ ಕೂಡ ಹೋಗ್ತಾ ಇದ್ರು. ಅಷ್ಟು ಬೆಂಗಳೂರು ಗ್ರಾಮಾಂತರನೇ ಮನೆ ಮಾಡ್ಕೊಂಡಿದ್ದಂತ ಡಿ ಕೆ ಸುರೇಶ್ ಸೋಲೋಕ್ ಸಾಧ್ಯತೆನೇ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು. ಆದ್ರೆ ಅಂತ ಡಿ ಕೆ ಸುರೇಶ್ ಅವರೇ ಸೋತೋಗ್ಬಿಟ್ರು. ಅಂದ್ರೆ ಇದರ ಹಿಂದೆ ಮತಗಳ್ಳತನ ಇದೆ ಅನ್ನುವಂಥದ್ದು. ಮಹದೇವಪುರ ಕ್ಷೇತ್ರ ಸೋಲೋದಿಕ್ ಸಾಧ್ಯನೇ ಇಲ್ಲ. ಅರವಿಂದ್ ಲಿಂಬಾವಳಿ ಅವ್ರಿಗೆ ಟಿಕೆಟ್ ಸಿಕ್ಕಿರ್ಲಿಲ್ಲ, ಅವರ ಪತ್ನಿಗೆ ಟಿಕೆಟ್ ಕೊಟ್ರು, ಅದರಿಂದ ಗೆಲ್ತೀವಿ ಅಂತ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಕೂಡ ಗೆಲ್ಲೋದಿಕ್ಕೆ ಆಗ್ಲಿಲ್ಲ ಕಾಂಗ್ರೆಸ್ಗೆ, ಯಾಕೆಂದ್ರೆ ಅಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥದ್ದು. ರಾಜಾಜಿನಗರದ ಬಗ್ಗೆ ಕೂಡ ಆರೋಪ ಮಾಡಿದ್ರು, ಸುರೇಶ್ ಕುಮಾರ್ ಗೆಲ್ಲೋಕ್ ಸಾಧ್ಯ ಇರ್ಲಿಲ್ಲ ಅಂತ. ಅತ್ಯಂತ ಹಿರಿಯ ಶಾಸಕರು ಸುರೇಶ್ ಕುಮಾರ್, ಸೊ ಅವರು ಆರು ಬಾರಿ ಶಾಸಕರಾಗಿದ್ದವರು, ಅವರು ಗೆಲ್ಲೋದಿಲ್ಲ, ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ರಾಜಾಜಿನಗರದಲ್ಲಿ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ ನಂಬ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ ಸೋತೋಯ್ತು, ಸುರೇಶ್ ಕುಮಾರ್ ಗೆದ್ರು. ಇದೆಲ್ಲದರ ಹಿಂದೆ ಮತಗಳ್ಳತನ ಇದೆ, ಇದು ಚುನಾವಣಾ ಆಯೋಗಕ್ಕೆ ಗೊತ್ತಿದ್ದೇ ಅವರು ಈ ರೀತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ, ಅಂದ್ರೆ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಮತಗಳಲ್ಲಿ ಅಂದ್ರೆ ಮತದಾರರಲ್ಲಿ ಅಂತರ ಬಂದ್ರೆ ಅದನ್ನ ಚುನಾವಣಾ ಆಯೋಗ ಅದನ್ನ ಪರಿಶೀಲನೆ ಮಾಡಬೇಕು. ಆದ್ರೆ ಇವರು ಲಕ್ಷಗಟ್ಟಲೆ ಮತಗಳು ಹೆಚ್ಚು ಕಡಿಮೆ ಆಗ್ತಾ ಇದೆ, ಸಾವಿರಾರು ಮತಗಳು ಒಂದೊಂದು ಕ್ಷೇತ್ರದಲ್ಲಿ ವೇರಿ ಆಗ್ತಾ ಇದೆ, ಇದನ್ನ ಯಾರು ಕೇಳೋರೇ ಇಲ್ವಲ್ಲ ಅಂತ ಆರೋಪಗಳನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಆದ್ರೆ ಇದನ್ನ ಯಾಕೆ ಇಷ್ಟೆಲ್ಲವನ್ನ ಹೇಳ್ಬೇಕಾಯ್ತು ಅಂದ್ರೆ, ಅಮಿತ್ ಷಾ ಹೇಳಿದ್ರಲ್ಲ ಅದೊಂದು ಮಾತು, ಅಂದ್ರೆ ಮಹಾರಾಷ್ಟ್ರದಲ್ಲಿ ಇಯರ್ ಎಂಡ್ ಸೆಲೆಬ್ರೇಷನ್ ಮಾಡಿದೀವಿ, ನ್ಯೂ ಇಯರ್ ಸೆಲೆಬ್ರೇಷನ್ ದೆಹಲಿಲಿ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ನಾವು ಅಂತ. ಇದೇ ಮಾತನ್ನ ಅವರು ತಮಿಳ್ನಾಡಿನಲ್ಲಿ ಮಹಾಶಿವರಾತ್ರಿ ಸೆಲೆಬ್ರೇಷನ್ ಬಂದಂತ ಸಂದರ್ಭದಲ್ಲಿ ಮುಂದಿನ ಸಾರಿ ತಮಿಳ್ನಾಡಲ್ಲಿ ಬಿಜೆಪಿ ಮೈತ್ರಿಯಾಗಾದ್ರೂ ಅಧಿಕಾರ ಹಿಡಿಯುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಕಡೆ ಇವರು ಪ್ಲಾನ್ ಮಾಡ್ಕೊಂಡಿದಾರಾ? ಏನಾದ್ರೂ ಏನು ಚುನಾವಣಾ ಆಯೋಗ ಇದ್ರಲ್ಲಿ ಏನಾದ್ರೂ ಬಿಜೆಪಿಯ ಮಾತನ್ನು ಕೇಳ್ಕೊಂಡು ಆ ಮತಗಳತನಕ್ಕೆ ಸಾಥ್ ಕೊಟ್ಟಿದ್ಯಾ? ಇವ್ರು ಮುಂದೆ ನಾವು ಬಿಹಾರ್ ಗೆಲ್ತೀವಿ ಅಂತಾರೆ, ನಂತರ ಸಹಜವಾಗಿ ಎಲ್ಲಾ ಪಕ್ಷಗಳು ಎಲ್ಲಾ ಪಕ್ಷದ ಮುಖಂಡರುಗಳು ನಾವು ಮುಂದಿನ ಬಾರಿ ಗೆಲ್ತೀವಿ ಅಂತಾನೆ ಹೇಳೋದು. ಆದ್ರೆ ಗೆಲ್ತೀವಿ ಅಂತ ಹೇಳಿದ್ಮೇಲೆ ಒಂದೊಂದನ್ನು ಗೆಲ್ತಾ ಬರ್ತಾ ಇದಾರಲ್ಲ, ಒಂಥರ ದಂಡಯಾತ್ರೆ ತರ ಎಲ್ಲವನ್ನ ಹೊಡ್ಕೊಂಡು ಹೋಗ್ತಾ ಇದಾರೆ. ಅಂದ್ರೆ ಪ್ರೀ ಪ್ಲಾನ್ ಇದೆ, ಇಲ್ಲೇನೋ ಷಡ್ಯಂತ್ರ ಇದೆ, ಇಲ್ಲೇನೋ ಮೋಸ ಮಾಡಿ ಗೆಲ್ತಾ ಇದಾರಾ ಅನ್ನುವ ಅನುಮಾನಗಳು ಕಾಂಗ್ರೆಸ್ಗೆ ಜಾಸ್ತಿ ಆಗ್ತಾ ಇವೆ. ಇದಕ್ಕಾಗಿನೇ ಈ ಎಲ್ಲ ರಿಸರ್ಚ್ ಅನ್ನ ಮಾಡಿ ಹುಡುಕಾಟ ಮಾಡಿ ದಾಖಲೆಗಳನ್ನ ತೆಗೆದಿಟ್ಟಿದ್ದಾರೆ. ಸತ್ಯನೋ ಸುಳ್ಳೋ, ಪಾರದರ್ಶಕ ಒಂದಷ್ಟು ತನಿಖೆ ಆಗಿ ಅದನ್ನ ಚುನಾವಣಾ ಆಯೋಗದ ದಾಖಲೆಗಳು ಕೂಡ ಹೊರಗಡೆ ಬಂದು ಈ ದಾಖಲೆ ಆ ದಾಖಲೆ ಮ್ಯಾಚ್ ಆದ್ರೆ ಇದಕ್ಕೆ ಏನು ಅನ್ನೋದು ಕ್ಲಾರಿಟಿ ಸಿಗ್ಬೋದು. ಇಲ್ಲಾಂದ್ರೆ ಇದು ಕೂಡ ಗೊಂದಲದಲ್ಲೇ ಒಂದಷ್ಟು ವಿಚಾರಗಳನ್ನ ತೆಗಿತಾರೆ, ಅದಕ್ಕೆ ದಾಖಲೆ ಇರಲ್ಲ ಅಥವಾ ಸುಳ್ಳು ದಾಖಲೆ ಅಂತಾರೆ, ಅಲ್ಲಿಗೆ ಅದು ಮುಗ್ದೋಗುತ್ತೆ. ಗೊಂದಲಗಳಲ್ಲೇ ಆ ಒಂದು ಪ್ರಶ್ನೆ ಪ್ರಶ್ನೆಯಾಗೆ ಉಳಿದೋಗುತ್ತೆ. ಹಾಗಾಗದೇ ಇರ್ಲಿ, ಇದ್ರ ಸತ್ಯ ಹೊರಗಡೆ ಬರ್ಲಿ ಅನ್ನುವಂಥದ್ದೇ ನಮ್ಮ ಕಳಕಳಿ ಕೂಡ. ಯಾರಿಗೂ ಕೂಡ ಅನ್ಯಾಯ ಆಗದೆ ಇರ್ಲಿ, ಎಲ್ಲ ಕಡೆ ಏನು ಪಾರದರ್ಶಕವಾಗಿ ಚುನಾವಣೆ ನಡೀಲಿ ಅನ್ನುವಂಥದ್ದು ಕಳಕಳಿ. ಸೊ ಗೊತ್ತಿಲ್ಲ ಮುಂದೇನಾಗುತ್ತೆ ಅಂತ ನೋಡೋಣ. ಈ ತರ ಮತ್ತಷ್ಟು ವಿಷಯ ವಿಚಾರಗಳ ಜೊತೆ ವಿಮರ್ಶೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.